ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ಪ್ರಚೋದನಕಾರಿ ವಿಡಿಯೋ ಹಾಗೂ ಫೋಟೋಗಳನ್ನು ಹಂಚಿಕೆ ಮಾಡುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಎಚ್ಚರಿಸಿದ್ದಾರೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೋಮು ದ್ವೇಷ ಉಂಟು ಮಾಡುವ ಹಾಗೂ ಪ್ರಚೋದನಕಾರಿ ಪೋಸ್ಟ್ಗಳು ಹರಿದಾಡುತ್ತಿವೆ. ಇದರ ಮೇಲೆ ನಿಗಾವನ್ನ ಇಡಲು ವಿಶೇಷ ತಂಡವನ್ನು ರಚಿಸಲಾಗಿದೆ. ಈಗಾಗಲೇ ಜಿಲ್ಲೆಯಲ್ಲಿ 3 ದಿನಗಳಲ್ಲಿ 2 ಪ್ರಕರಣಗಳನ್ನು ದಾಖಲಿಸಿ ಇಬ್ಬರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಹೇಳಿದರು.
ಸೋಷಿಯಲ್ ಮೀಡಿಯಾಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸುಮಾರು ಈ ಕೋಮು ದ್ವೇಷ ಉಂಟು ಮಾಡುವಂಥ ಥರ ಪೋಸ್ಟ್ಗಳಾಗ್ತಾ ಇದೆ. ಈ ವಿಷಯ ನಾವು ತುಂಬ ಸೀರಿಯಸ್ಲಿ ತೊಗೊಂಡಿರುವಂತಹ, ತುಂಬ ಗೌರವದಿಂದ ತೊಗೊಂಡಿರುವಂಥ ವಿಷಯ ಇದ್ದರಿಂದ ಇತ್ತೀಚೆಗೆ ಕಳೆದ 3 ದಿನದಲ್ಲಿ 2 ಪ್ರಕರಣಗಳು ದಾಖಲಾಗಿದೆ. 2 ಪ್ರಕರಣದಲ್ಲೂ ಆರೋಪಿಗಳು ಜುಡಿಷಿಯಲ್ ಕಸ್ಟಡಿಗೆ ಆಗಿದೆ, ಅವರಿಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಹಾಗಾಗಿ ನನ್ನ ಮನವಿ ಏನಂತ ಹೇಳಿದರೆ, ಸೋಷಿಯಲ್ ಮೀಡಿಯಾ ವಾರಿಯರ್ಸ್ ಆಗಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ಬೇರೆದವರು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಮಾಹಿತಿಗಳು ಶೇರ್ ಮಾಡಿದರೆ ಅದನ್ನು ಶೇರ್ ಮಾಡೋದು, ಅದನ್ನು ಫಾರ್ವರ್ಡ್ ಮಾಡೋದು, ಅದನ್ನು ನಿಮ್ಮ ವಾಟ್ಸಾಪ್ ಸ್ಟ್ಯಾಟಸ್ ಹಾಕೋದು, ಅದನ್ನು ನಿಮ್ಮ ಇನ್ಸ್ಟಾಗ್ರಾಮ್ ಇದಾಕೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಉಡುಪಿ ಜಿಲ್ಲೆಯಲ್ಲಿ ನಮ್ಮದೇ ಆಗಿರುವಂಥ ಸ್ಪೆಷಲ್ ಟೀಮ್ ಈ ಥರ ಪೋಸ್ಟ್ಗಳನ್ನು ವಾಚ್ ಮಾಡ್ತಿದ್ದೀವಿ. ಅದಲ್ಲದೆ ಇಡೀ ಕರ್ನಾಟಕ ಸ್ಟೇಟಲ್ಲಿ ಸುಮಾರು ಯೂನಿಟ್ಸು ಈ ಥರ ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಪೋಸ್ಟ್ಗಳನ್ನು ಮಾನಿಟರ್ ಮಾಡ್ತಿದ್ದೀವಿ. ಪ್ರತಿಯೊಂದು ಕೋಮು ಪ್ರಚೋದನಾಕಾರಿಯಾಗಿರುವಂತಹ ಫೋಟೋ ವಿಡಿಯೋ ಶೇರಿಂಗಲ್ಲಿ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಲಾಗ್ತದೆ.